ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ನಲವತ್ನಾಲ್ಕು. ಧೃತಿ, ನಿಂತ್ಕೋ, ನಿನ್ನ ಜೊತೆ ಮಾತನಾಡಬೇಕು ಎನ್ನುತ್ತಿದ್ದ ಹಾಗೆ ಏನು ಮಾತನಾಡುತ್ತಾನೋ ಎನ್ನುವ ಹೆದರಿಕೆಯಿಂದಲೇ ಹೆಗಲಿನಲ್ಲಿದ್ದ ಬ್ಯಾಗಿನ ಹಿಡಿತ ಬಿಗಿ ಮಾಡಿ ಹಾಗೆ ನಿಂತಳು. ಮಂಗಳ ಯಾಕೆ ಕಾಲೇಜ್ಗೆ ಬಂದಿಲ್ಲ ಎಂದು ಹೇಳುತ್ತಾ ತನ್ನ ಮಾತಿಗೆ ಮುನ್ನುಡಿ ಬರೆದಿದ್ದನು. ಅವಳಿಗೆ ಹುಷಾರಿಲ್ಲ, ಅದಕ್ಕೆ ಇವತ್ತು ಕಾಲೇಜ್ಗೆ ಬಂದಿಲ್ಲ, ನೋಟ ಎತ್ತಲೋ ನೋಡುತ್ತಾ ಹೇಳಿದಳು. ಹೌದಾ, ಏನೂ ಹುಷಾರಿಲ್ಲ? ಅವನ ಮಾತಿಗೆ ಏನು ಹೇಳುವುದು ಎಂದು ಯೋಚಿಸಿದವಳು ಹೊಟ್ಟೆ ನೋವು ಎಂದು ಚುಟುಕಾಗಿ ಉತ್ತರಿಸಿದಳು. ಅವಳ ಚುಟುಕಾದ ಉತ್ತರಗಳನ್ನು ನೋಡಿ ಒಳಗೊಳಗೆ ನಗು ಅವನಿಗೆ. ಮಾವ ಹೇಳುತ್ತಿದ್ದರು ನೀನು ತುಂಬ ಮಾತನಾಡುತ್ತೀಯಂತೆ, ಆದರೆ ನನ್ನ ಎದುರಿಗೆ ಇದ್ದಾಗ ಮಾತ್ರ ಯಾಕೆ ಮಾತು ಬಾರದವಳ ಹಾಗೆ ಇರ್ತೀಯಾ? ನನ್ನನ್ನು ಕಂಡ್ರೆ ಭಯಾನಾ ಎಂದು ಮುಗುಳು ನಕ್ಕನು. ಇವರು ಏನು ಹೀಗೆ ಹೇಳುತ್ತಿದ್ದಾರಲ್ಲ, ಇವರ ಜೊತೆ ನಾನು ಏನನ್ನ ಮಾತನಾಡಲಿ? ರಾಮ, ಈಗ ನನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸುತ್ತಿದ್ದೀಯಾ ಎಂದುಕೊಂಡವಳು, ನನಗೆ ಭಯಾನ? ಹಾಗೇನೂ ಇಲ್ಲ, ನಾನ್ಯಾಕೆ ನಿಮ್ಮನ್ನು ನೋಡಿದರೆ ಎದರಲಿ ಎಂದವಳ ನೋಟ ಮಾತ್ರ ನೆಲ ನೋಡುತ್ತಿತ್ತು. ಹಾಗಾದ್ರೆ ಇದೇ ಮಾತನ್ನು ನನ್ನನ್ನೇ ನೇರವಾಗಿ ನೋಡಿಕೊಂಡು ಹೇಳು ಎನ್ನುತ್ತಿದ್ದ ಹಾಗೆ ತಲೆಯನ್ನು ಮೇಲೆತ್ತಿ ಅವನನ್ನೇ ನೋಡಿದಳು. ಅವನ ಕೋಲ್ಮಿಂಚಿನಂತಹ ನೋಟವನ್ನು ಎದುರಿಸಲು ಸಾಧ್ಯವಾಗಲಿಲ್ಲ ಅವಳಿಗೆ. ತಕ್ಷಣಕ್ಕೆ ನೋಟ ಬದಲಿಸಿದಳು. ಭಯ ಇಲ್ಲ ಎಂದವಳು ಮತ್ತೆ ಯಾಕೆ ನನ್ನ ಕಡೆ ನೋಡುತ್ತಿಲ್ಲ? ಇವತ್ತು ಅವಳನ್ನು ಬಿಡುವಂತೆ ಕಾಣಲಿಲ್ಲ ಅವನು. ಅವಳು ಮೌನವಾಗಿರುವುದನ್ನು ನೋಡಿ ಮತ್ತೆ ತಾನೇ ಮಾತು ಮುಂದುವರಿಸಿದವನು, ಅಂದು ನನ್ನ ಜೊತೆ ಬೀದಿಯಲ್ಲಿ ಕೆಸರು ಎರಚಿ ಮಾತನಾಡಿದ ಧೃತಿ ಬೇರೆ ಯಾರೋ, ನೀನಾಗಿರಲು ಸಾಧ್ಯವಿಲ್ಲ ಎನ್ನುತ್ತಿದ್ದ ಹಾಗೆ, ಹಾಗೇನಿಲ್ಲ, ನಿಮ್ಮನ್ನು ನೋಡಿದರೆ ಭಯ ಏನೂ ಇಲ್ಲ, ಆದರೆ ನಿಮ್ಮ ವೃತ್ತಿಗೆ ಗೌರವ ಕೊಡಬೇಕು ಎನಿಸುತ್ತದೆ. ಅವತ್ತು ನೀವ್ಯಾರು ಎಂದು ತಿಳಿದಿರಲಿಲ್ಲ, ಅದಕ್ಕೆ ಹಾಗೆಲ್ಲ ಮಾತನಾಡಿದೆ. ನೀವು ಯಾರು ಎಂದು ತಿಳಿದ ಮೇಲೆ ನಾನು ಮಾತನಾಡಿದ್ದು ತಪ್ಪು ಎಂದು ನನಗೆ ಪಶ್ಚಾತ್ತಾಪವಾಯಿತು. ಓ, ಹಾಗಾದ್ರೆ ನಾನೊಬ್ಬ I P S officer ಎನ್ನುವ ಕಾರಣಕ್ಕೆ ನನ್ನ ಬಳಿ ಮಾತನಾಡದೆ ಎದುರುತ್ತಿದ್ದೀಯಾ ಎಂದನು. ನಿಮ್ಮಂಥವರ ದೃಷ್ಟಿಯಲ್ಲಿ ಅದು ಹೆದರಿಕೆ ಎಂದರೆ ನನ್ನ ದೃಷ್ಟಿಯಲ್ಲಿ ಅದು ಆ ಕೆಲಸಕ್ಕೆ ಸಲ್ಲಿಸುವ ಗೌರವ ಅಷ್ಟೆ. ಮಾವ ನೀನು ತುಂಬಾ ಚೆನ್ನಾಗಿ ಮಾತನಾಡುತ್ತೀಯಾ ಎಂದು ಹೇಳಿದ್ದರು, ಹಾಗೆ ತುಂಬಾ ಧೈರ್ಯವಂತೆ ಎಂದು ಕೂಡ ಗೊತ್ತು. ನೀನು ಮನೆಗೆ ಬಂದು ಹೋದಾಗಿನಿಂದ ಮಾವನಲ್ಲಿ ತುಂಬಾ ಬದಲಾವಣೆಯಾಗಿದೆ. ಮೊದಲು ತುಂಬಾ ಬೇಜಾರಿನಲ್ಲಿ ಇರುತ್ತಿದ್ದರು, ಇತ್ತೀಚೆಗೆ ತುಂಬಾ ಲವಲವಿಕೆಯಿಂದ ಇರುತ್ತಾರೆ. ಅವರ ಮುಖದಲ್ಲಿ ಹೊಸ ಕಳೆ ಬಂದ ಹಾಗೆ ಆಗಿದೆ. ಯಾವಾಗಲೂ ನಿನ್ನ ಬಗ್ಗೆ ಹೇಳುತ್ತಿರುತ್ತಾರೆ, ಧೃತಿಪುಟ್ಟ ಹಾಗೆ, ಧೃತಿಪುಟ್ಟ ಹೀಗೆ. ಅವರ ಬಾಯಿಯಲ್ಲಿ ನಿನ್ನ ಹೆಸರು ಬಾರದೆ ಅವರ ದಿನ ಶುರುವಾಗುವುದೇ ಇಲ್ಲ. ಅವರು ಯಾರನ್ನೂ ಅಷ್ಟು ಬೇಗ ಹಚ್ಚಿಕೊಳ್ಳುವುದಿಲ್ಲ. ನಿನ್ನನ್ನು ಹಚ್ಚಿಕೊಂಡಿರುವ ರೀತಿ ನೋಡಿ ನನಗೆ ನಿಜವಾಗಿಯೂ ಆಶ್ಚರ್ಯ ಆಯಿತು. ನೀನು ಅವತ್ತು ಬೇಜಾರು ಮಾಡಿಕೊಂಡು ಬಂದಿದ್ದಕ್ಕೆ ಮಾವ ಕೂಡ ಬೇಸರ ಮಾಡಿಕೊಂಡರು. ನಿನಗೆ ಟೈಮ್ ಇದ್ದಾಗ ಮನೆಗೆ ಬಂದು ಹೋಗು, ಮಾವ ಕೂಡ ಖುಷಿಯಾಗುತ್ತಾರೆ ಎಂದನು.
ನನ್ನ ಜೀವನದಲ್ಲಿ ಕೂಡ ಅಂಕಲ್ ಸ್ಪೆಷಲ್ ಪರ್ಸನ್. ಓದಿನ ನೆಪದಲ್ಲಾದರೂ ಇಲ್ಲಿಗೆ ಬಂದು ಒಂದು ಒಳ್ಳೆಯ ಮನಸ್ಸಿನ ವ್ಯಕ್ತಿಯನ್ನು ಭೇಟಿಯಾದೆ ಎನ್ನುವ ಆತ್ಮತೃಪ್ತಿ ಕೂಡ ನನಗೆ ಇದೆ. ಈ ಸ್ಯಾಟರ್ಡೆ ಖಂಡಿತ ಬರ್ತೀನಿ ಎಂದಳು. ಈಗ ನಾನು ನಿನ್ನ ಬಳಿ ಮಾತನಾಡಲು ಬಂದಿರುವ ವಿಷಯವೇ ಬೇರೆ. ನನಗೆ ನಿನ್ನಿಂದ ಒಂದು ಎಲ್ಪ್ ಆಗಬೇಕಿತ್ತು ಎಂದನು. ಅವನ ಬಾಯಿಯಲ್ಲಿ ಸಹಾಯ ಎಂಬ ಪದ ಕೇಳಿದವಳು ಕಣ್ಣರಳಿಸಿ ಹೆಲ್ಪ್ ಏನು ಅದು ಎಂದಳು. ನನಗೆ ಧ್ರುವನ ಬಗ್ಗೆ ಡೀಟೇಲ್ಸ್ ಬೇಕಿತ್ತು ಎನ್ನುತ್ತಿದ್ದ ಹಾಗೆ ಆಶ್ಚರ್ಯವಾಗಿತ್ತು ಅವಳಿಗೆ. ಕಾಲೇಜಿನಲ್ಲಿ ಇನ್ವೆಸ್ಟಿಗೇಷನ್ ಮಾಡಲು ಬಂದಿರುವವರಿಗೆ ಧ್ರುವನ ಬಗ್ಗೆ ಯಾಕೆ ಬೇಕು ಎನ್ನುವ ಗೊಂದಲ ಉಂಟಾಯಿತು. ಧ್ರುವನ ಬಗ್ಗೆ ಯಾಕೆ ಎಂದು ಕೇಳುವ ಸಲುಗೆಯೂ ಕೂಡ ಅವಳಲ್ಲಿ ಇಲ್ಲ. ಹಾಗೆ ಕಾಲೇಜಿಗೆ ಯಾವ ಇನ್ವೆಸ್ಟಿಗೇಷನ್ಗೆ ಮೇಲೆ ಬಂದಿದ್ದಾರೆ ಎಂದು ಕೇಳುವ ಧೈರ್ಯ ಕೂಡ ಅವಳಲ್ಲಿ ಇಲ್ಲ. ಅದು ಧ್ರುವ ಮೇಲೆ ಕಾಣಿಸುವಷ್ಟು ಒರಟನಲ್ಲ, ಮನಸ್ಸಿನಿಂದ ತುಂಬಾ ಒಳ್ಳೆಯವನು, ಅದು ಗೊತ್ತಿರುವ ವಿಷಯವೇ. ಹಾಗೆ ಅವನು ನನಗಿಂತ ಚೆನ್ನಾಗಿದ್ದಾನೆ, ಅದೂ ಗೊತ್ತು. ಅದನ್ನು ಬಿಟ್ಟು ಬೇರೆ ಹೇಳು ಎಂದು ಅವಳ ಮಾತನ್ನು ಅರ್ಧಕ್ಕೆ ತಡೆದು ತಾನು ಪೂರ್ತಿ ಮಾಡಿದನು. ಅವನ ಮಾತಿಗೆ ಪೆಚ್ಚಾದವಳು ಮತ್ತೆ ಮೌನವಾದಳು. ಅಂದರೆ ಅವನ ಫ್ಯಾಮಿಲಿ ಬಗ್ಗೆ ಹೇಳು ಎಂದನು. ಅವನಿಗೆ ಅವರ ಅಮ್ಮ ಇಲ್ಲ, ಅಪ್ಪ ಒಬ್ಬರೇ, ಅವರು ಎಂ ಎಲ್ ಎ ಅಂತೆ, ನಿಮಗೆ ಗೊತ್ತಿರಬಹುದು. ಅಣ್ಣ ತಮ್ಮ ಅಕ್ಕ ತಂಗಿ ಯಾರೂ ಇಲ್ಲ, ಅವನೊಬ್ನೇ ಇರುವುದು. ಇದೆಲ್ಲ ಗೊತ್ತಿರುವ ವಿಷಯವೇ. ಬೇರೆ ವಿಷಯ ಇದ್ದರೆ ಅಂದರೆ ಬ್ಯಾಡ್ ಹ್ಯಾಬಿಟ್ಸ್ ಬಗ್ಗೆ ಹೇಳು ಎಂದನು. ಏನನ್ನೋ ತಿಳಿದುಕೊಳ್ಳಬೇಕಿದೆ ಅವನು, ಹಾಗಾಗಿ ಧೃತಿಯನ್ನು ಕೆದಕಿ ಕೇಳುತ್ತಿದ್ದಾನೆ. ಏನಾದರೂ ಹೊಸ ವಿಷಯ ತಿಳಿಯುವುದು ಎನ್ನುವ ಕುತೂಹಲ ಅವನಿಗೆ. ಮೊದಲು ಸ್ಮೋಕ್ ಅಂಡ್ ಡ್ರಿಂಕ್ಸ್ ಎರಡು ಮಾಡುತ್ತಿದ್ದ ಎಂದವಳು ಮಾತಿಗೆ, ಈಗ ಏಕೆ ಮಾಡುತ್ತಿಲ್ಲ? ಅದು ನನಗೆ ಇಷ್ಟ ಇಲ್ಲ ಅಂತ. ನಿನಗೆ ಇಷ್ಟ ಇಲ್ಲ ಅಂತ ಅಷ್ಟು ದೊಡ್ಡ ಶ್ರೀಮಂತರ ಮಗ ನನ್ ತನ್ನ ಹವ್ಯಾಸಗಳನ್ನು ಬದಲಾಯಿಸಿಕೊಂಡಿದ್ದಾನೆ ಎಂದರೆ ನಂಬಲು ಸಾಧ್ಯವಾಗುತ್ತಿಲ್ಲ ಎಂದನು. ನಂಬಲೇಬೇಕು, ಅದೇ ಸತ್ಯ ಎಂದಳು. ಇಷ್ಟೊಂದು ನಂಬಿಕೆ ಒಳ್ಳೆಯದಲ್ಲ ಧೃತಿ. ನೀನೇನು ಅವನ ಮನೆಗೆ ಹೋಗಿ ನೋಡುವುದಿಲ್ಲವಲ್ಲ? ನಿನಗೆ ಕಾಣದ ಹಾಗೆ ಸ್ಮೋಕ್ ಮಾಡಬಹುದು, ಡ್ರಿಂಕ್ಸ್ ಮಾಡಬಹುದು, ಅಥವಾ ಬೇರೇನೋ ಕೆಟ್ಟ ಚಟ ಇರಬಹುದು, ಯಾರಿಗೆ ಗೊತ್ತು ಅನುಮಾನದಲ್ಲಿ ಹೇಳಿದನು. ನೀವು ಧ್ರುವನ ಬಗ್ಗೆ ಯಾಕೆ ಹೀಗೆ ಮಾತನಾಡುತ್ತಿದ್ದೀರಾ ಎಂದು ನನಗೆ ಗೊತ್ತಿಲ್ಲ. ನೀವು ಏನು ಹೇಳಲು ಬಂದಿದ್ದೀರಾ ಅದೇನು ನೇರವಾಗಿ ಹೇಳಿ ಎಂದಳು. ಅವನು ಪ್ರಶ್ನೆ ಮಾಡುತ್ತಿರುವ ರೀತಿಯಿಂದಲೇ ಬೇರೆ ಏನೋ ವಿಷಯ ಇದೆ ಎಂದು ತಿಳಿದು ಹೋಗಿತ್ತು. ಹಾಗೇನೂ ಇಲ್ಲ ಧೃತಿ, ನಮ್ಮ ನಿಮ್ಮಿಬ್ಬರ ಸ್ನೇಹ ನೋಡಿ ಇಷ್ಟವಾಯಿತು, ಅದಕ್ಕಾಗಿ ಅವನ ಬಗ್ಗೆ ತಿಳಿದುಕೊಳ್ಳಬೇಕು ಎಂದು ಕೇಳಿದೆ ಅಷ್ಟೇ. ಆಗಲೇ ಟೈಮ್ ಆಗಿದೆ, ಬಾ, ನಾನೇ ನಿನ್ನನ್ನು ಪಿ ಜಿ ಹತ್ರ ಬಿಡ್ತೀನಿ ಎಂದನು. ಇಲ್ಲ ಬೇಡ, ನಾನೇ ಹೋಗ್ತೀನಿ ಎಂದು ಅಲ್ಲಿಂದ ಹೊರಟಳು. ಧೃತಿ, ಮಾವ ಹೇಳುವುದು ನಿಜ, ನೀನು ಎಲ್ಲ ಹುಡುಗಿಯರಂತೆ ಅಲ್ಲ. ಅವಳು ಹೋದ ದಾರಿಯನ್ನೇ ನೋಡಿಕೊಂಡು ಮುಗುಳು ನಕ್ಕು ಹೇಳಿ ತನ್ನ ಬೈಕೇರಿ ಹೊರಟು ಹೋದನು. ಧೃತಿ, ಯಾಕೆ ಏನಾಯಿತು, ಸಪ್ಪಗಿದ್ದೀಯಲ್ಲ?
ನೀತಾ ಅಕ್ಕನ ಜೊತೆ ಈಗಷ್ಟೇ ಮಾತನಾಡಿದೆ ಮಂಗಳ. ಅವಳ ತಮ್ಮನಿಗೆ ಒಂದು ಕಿಡ್ನಿ ಸಿಕ್ಕಿದೆಯಂತೆ, ನಾಳೆ ಆಪರೇಷನ್ ಮಾಡುತ್ತಾರಂತೆ. ಆದರೆ ಉಳಿಯುವುದು ಕಷ್ಟ ಎಂದು ಡಾಕ್ಟರ್ ಹೇಳುತ್ತಿದ್ದಾರಂತೆ. ನೀತಾ ಅಕ್ಕ ತುಂಬಾ ಅಳುತ್ತಿದ್ದಾಳೆ, ಅವಳ ಮಾತನ್ನು ಕೇಳಿದರೆ ತುಂಬಾ ಬೇಜಾರಾಗುತ್ತದೆ ಎಂದು ಬೇಸರದಲ್ಲಿ ಹೇಳಿದಳು ಧೃತಿ. ಕಾಯಿಲೆಗಳು ಹಾಗೆ ಧೃತಿ, ಹೇಳಿ ಕೇಳಿ ಬರುವುದಿಲ್ಲ. ಒಂದು ಕಿಡ್ನಿ ಆಗಿದ್ದಿದ್ದರೆ ಹೇಗಾದರೂ ಧೈರ್ಯದಿಂದ ಇರಬಹುದು. ಆದರೆ ಪಾಪ ಅವನಿಗೆ ಎರಡೂ ಕಿಡ್ನಿ ಫೇಲ್ ಆಗಿದೆ. ಈಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆಪರೇಷನ್ ಮಾಡಿಸಿದರೂ ಕೂಡ ಅವರ ತಮ್ಮ ಉಳಿಯುತ್ತಾನೆ ಎನ್ನುವ ಭರವಸೆ ಇಲ್ಲ. ಹಾಗಂತ ಆಪರೇಷನ್ ಮಾಡಿಸದೆ ಹಾಗೆ ಇರಲು ಕೂಡ ಆಗುವುದಿಲ್ಲ. ಅವರದು ಎಂತಹ ಇಕ್ಕಟ್ಟಿನ ಪರಿಸ್ಥಿತಿ ನೋಡು ಎಂದು ಹೇಳುತ್ತಾ ಮಂಗಳ ಕೂಡ ನೊಂದುಕೊಂಡಳು. ಮಂಗಳ, ನೀತಾ ಅಕ್ಕನ ತಮ್ಮನ ಆಪರೇಷನ್ ಖರ್ಚಿಗೆ ನಾನು ನಮ್ಮ ಕಾಲೇಜಿನಲ್ಲಿ ಫಂಡ್ ಕಲೆಕ್ಟ್ ಮಾಡಬೇಕು ಎಂದು ಯೋಚಿಸಿದ್ದೇನೆ ಎಂದರೆ ಧೃತಿ, ಇತ್ತೀಚೆಗೆ ಸುಳ್ಳು ಹೇಳಿ ಮೋಸ ಮಾಡಿ ಈ ರೀತಿಯ ಫಂಡ್ ಕಲೆಕ್ಟ್ ಮಾಡಿರುವವರು ಹೆಚ್ಚಾಗಿರುವುದರಿಂದ ನಿಜ ಹೇಳಿ ಫಂಡ್ ಕಲೆಕ್ಟ್ ಮಾಡುವವರನ್ನು ಅನುಮಾನದಿಂದಲೇ ನೋಡುತ್ತಾರೆ. ಅಂಥದ್ರಲ್ಲಿ ಕಾಲೇಜಿನಲ್ಲಿ ಎಲ್ಲರೂ ನಿನಗೆ ಹಣ ಕೊಡುತ್ತಾರೆ ಎಂದು ತಿಳಿದಿದ್ದೀಯಾ ಎಂದಳು. ಗೊತ್ತಿಲ್ಲ ಮಂಗಳ, ಆದರೆ ನಾವು ನಡೆಯುವ ದಾರಿ ಸರಿಯಾಗಿದೆಯಲ್ಲ, ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ ಎನ್ನುವ ಸಣ್ಣ ನಂಬಿಕೆ ಇದೆ ನನಗೆ. ಹೇಗಿದ್ದರೂ ಕಾಲೇಜು ಮಕ್ಕಳು ಎಂದ ಮೇಲೆ ಪಾಕೆಟ್ ಮನಿ ಇದ್ದೇ ಇರುತ್ತದೆ, ಕೊಡಬೇಕು ಎಂದು ಸಹಾಯ ಮಾಡುವ ಮನಸ್ಸಿರುವವರು ಸಹಾಯ ಮಾಡೇ ಮಾಡುತ್ತಾರೆ. ಪರಿಸ್ಥಿತಿಯನ್ನು ವಿವರಿಸಿ ಕೇಳುವುದರಿಂದ ತಪ್ಪಿಲ್ಲ ಅಲ್ವಾ ಎಂದಳು. ಹ್ಞೂ, ನಿನ್ನ ಯೋಚನೆ ಕೂಡ ಸರಿಯಾಗಿದೆ, ಕೇಳು ನೋಡೋಣ, ನಮ್ಮದು ಒಂದು ಅಳಿಲು ಸೇವೆ ಆಗಲಿ ಎಂದವಳು ಹೀಗೆ ಮಾತನಾಡುತ್ತಾ ನಿಂತರೆ ಕಾಲೇಜು ತಡ ಆಗುತ್ತೆ, ಬಾ ಬೇಗ ಹೊರಡೋಣ ಎಂದು ಕಾಲೇಜಿಗೆ ಹೊರಟರು. ಬಸ್ಸಿನಿಂದ ಇಳಿದ ಇಬ್ಬರು ಕಾಲೇಜು ರಸ್ತೆಯಲ್ಲಿ ನಡೆದು ಬರುತ್ತಿದ್ದಾರೆ. ಅಲ್ಲಲ್ಲಿ ಇದ್ದಂತಹ ವಿದ್ಯಾರ್ಥಿಗಳು ಧೃತಿ ಹಾಗೂ ಮಂಗಳ ಬರುವುದನ್ನು ನೋಡಿಕೊಂಡು ಪಿಸು ಪಿಸು ಮಾತನಾಡಿಕೊಂಡು ತಮ್ಮಷ್ಟಕ್ಕೆ ತಾವೇ ನಗುತ್ತಿದ್ದರು. ಅದನ್ನು ಇಬ್ಬರೂ ಗಮನಿಸಿದರು ಕೂಡ ಸುಮ್ಮನೆ ಮುಂದೆ ಬಂದಿದ್ದರು. ಕಾಲೇಜು ಗೇಟನ್ನು ದಾಟಿ ಒಳ ಹೋಗುತ್ತಿದ್ದ ಹಾಗೆ ಅಲ್ಲೂ ಕೂಡ ಎಲ್ಲ ವಿದ್ಯಾರ್ಥಿಗಳು ಇವರನ್ನೇ ನೋಡಿಕೊಂಡು ನಗುತ್ತಿದ್ದರು. ಧೃತಿ, ಇವರು ಯಾಕೆ ನಮ್ಮ ಕಡೆಗೆ ಹೀಗೆ ನೋಡಿಕೊಂಡು ನಗುತ್ತಿದ್ದಾರೆ ಎಂದು ಏನೆಂದು ಅರ್ಥವಾಗದೆ ಕೇಳಿದಳು ಮಂಗಳ. ನಮ್ಮ ಮುಖದಲ್ಲಿ ಏನು ಕೋತಿ ಕುಣಿತಿದೀಯ ಮಂಗಳ? ಅವರಿಗೆ ಮಾಡಲು ಬೇರೆ ಏನೂ ಕೆಲಸ ಇಲ್ಲ, ಅದಕ್ಕೆ ಹೀಗೆ ಆಡುತ್ತಿದ್ದಾರೆ. ನಮಗೇನು ಬಾ, ನಾವು ಸುಮ್ಮನೆ ಹೋಗೋಣ ಎಂದು ಮುಂದೆ ಬರುತ್ತಿದ್ದ ಹಾಗೆ ನೋಟಿಸ್ ಬೋರ್ಡಿನ ಪಕ್ಕದಲ್ಲಿ ಇರುವಂತಹ ಫೋಟೋಗಳನ್ನು ನೋಡಿದವಳ ಕಾಲು ಮುಂದೆ ಬಾರದೆ ಅಲ್ಲೆಯೇ ತಟಸ್ಥವಾಗಿ ನಿಂತವು. ಕಾಲೇಜಿಗೆ ಬರಲು ಶುರುವಾಗಿ ಎರಡು ತಿಂಗಳಾಗಿಲ್ಲ, ಆಗಲೇ ದೊಡ್ಡ ಕುಳಕ್ಕೆ ಬಲೆ ಬೀಸಿದ್ದಾಳೆ ಇವಳು. ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಎನ್ನುವ ಹಾಗೆ ಕಾಲೇಜಿಗೆ ಗೌರಮ್ಮನ ಹಾಗೆ ಬಟ್ಟೆ ಹಾಕಿಕೊಂಡು ಬರುತ್ತಾಳೆ. ಆದರೆ ಆ ಧ್ರುವನ ಜೊತೆ ಪ್ರೈವೇಟ್ ಆಗಿರುವಾಗ ತುಂಡು ಬಟ್ಟೆಗಳ. ಥೂ, ಇವಳ ಜನ್ಮಕ್ಕೆ ಇವಳಿಗೆ ನಾಚಿಕೆ ಆಗುವುದಿಲ್ಲವಾ? ಮರ್ಯಾದೆ ಬಿಟ್ಟವರು ಊರಿಗೆ ದೊಡ್ಡವರು ಎಂದು ಹೇಳಿಲ್ಲವಾ? ಇವಳಿಗೆ ಯಾಕೆ ನಾಚಿಕೆಯಾಗಬೇಕು? ಇಂಥವರೆಲ್ಲ ಓದಲು ಕಾಲೇಜಿಗೆ ಬರುವುದಿಲ್ಲ, ಟೈಮ್ ಪಾಸ್ಗಾಗಿ ಅಷ್ಟೇ ಬರುವುದು.
ಕಾಲೇಜಿಗೆ ಬಂದ ಮೊದಲ ದಿನ ಇವಳ ದರ್ಪ ನೋಡಬೇಕಿತ್ತು. ಇವಳನ್ನು ಹುಡುಗರು ಮುಟ್ಟಿದ್ರೆ ಸುಟ್ಟು ಬೂದಿಯಾಗುತ್ತಾರೆ ಎನ್ನುವ ಹಾಗೆ ಬೆಂಕಿಯಂತೆ ಮಾತನಾಡುತ್ತಿದ್ದಳು. ಆದರೆ ಈಗ ಎಲ್ಲವನ್ನೂ ಮುಗಿಸಿಕೊಂಡು ಬಂದಿದ್ದಾಳೆ. ಇಂತಹ ಹುಡುಗಿಯರಿಗೆ ಹಣ ಒಂದು ಸಿಕ್ಕರೆ ಸಾಕು, ಏನು ಬೇಕಾದರೂ ಮಾಡುತ್ತಾರೆ. ಆ ಉರಿಯುವ ಬೆಂಕಿಗೆ ಧ್ರುವ ನೀರು ಹಾಕಿ ತಣ್ಣಗೆ ಮಾಡಿದ್ದಾನೆ ಅನ್ಸುತ್ತೆ. ಇಲ್ಲದಿದ್ರೆ ಈ ರೀತಿ ಫೋಟೋಗಳು ತೆಗೆಯಲು ಆಗುತ್ತಿತ್ತಾ? ಕಾಲೇಜಿನ ನೋಟಿಸ್ ಬೋರ್ಡಿನ ಪಕ್ಕದಲ್ಲಿ ಇದ್ದಂತಹ ಫೋಟೋ ನೋಡಿ ಆಘಾತವಾಗಿ ಧೃತಿ ನಿಂತಿದ್ದರೆ ಅವಳ ಎದುರಿಗೆ ಮುಳ್ಳಿಲ್ಲದ ಅವಳ ಎದುರಿಗೆ ಮೂಳೆ ಇಲ್ಲದ ನಾಲಿಗೆಗಳು ತಮಗೆ ಹೇಗೆ ಬೇಕೋ ಹಾಗೆ ಮಾತನಾಡುತ್ತಿದ್ದವು. ಅಷ್ಟಕ್ಕೂ ಅಲ್ಲಿರುವ ಫೋಟೋ ಬೇರೆ ಯಾರದೂ ಅಲ್ಲ, ಧೃತಿ ಹಾಗೂ ಧ್ರುವ ಇಬ್ಬರದ್ದು. ಆ ಫೋಟೋ ಹೇಗಿದ್ದವು ಎಂದರೆ ಒಬ್ಬರನ್ನು ಒಬ್ಬರು ತಬ್ಬಿಕೊಂಡಿರುವ ಫೋಟೋ, ಧೃತಿ ಧ್ರುವನಿಗೆ ಮುತ್ತು ಕೊಡುತ್ತಿರುವಂತಹ ಫೋಟೋ, ಹೀಗೆ ವಿಭಿನ್ನವಾಗಿ ಕೆಟ್ಟದಾಗಿರುವಂತಹ ಹಲವಾರು ಫೋಟೋಗಳನ್ನು ಕಾಲೇಜಿನ ಗೋಡೆಯ ಮೇಲೆ ತೂಗು ಹಾಕಿದ್ದರು. ಎಲ್ಲ ಫೋಟೋಗಳಲ್ಲೂ ಕೂಡ ಧೃತಿ ಹಾಕಿರುವುದು ತುಂಡು ತುಂಡು ಉಡುಗೆಗಳೇ.